ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬುಧವಾರ, ಬುಧವಾರ ಮಧ್ಯಾಹ್ನ ಚಿನ್ನಿಮಾ ಸ್ಕೂಲ್ಗೆ ಹೋಗಿದ್ಲು, ಅವಳನ್ನ ಕರ್ಕೊಂಡು ಬಂದು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ಇವತ್ತು ಏನೇನು ಮಾಡ್ತೀನಿ, ಏನೇನು ವರ್ಕ್ನ ಮಾಡ್ತೀನಿ ಮಧ್ಯಾಹ್ನದಿಂದ, ಸೊ ಅದನ್ನು ನಮ್ಮ ನಿಮ್ಮ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತು ನಾನು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದಷ್ಟು ಬ್ಲೌಸ್ ಡಿಸೈನ್ಗಳು ಸಹ ಇದೆ, ಹಾಗೆ ಸ್ಯಾರಿ ಕುಚ್ಚು ಕೂಡ ಕಟ್ಟಬೇಕು. ಇವತ್ತು ನಾನು ಏನೇನೆಲ್ಲ ಕೆಲಸ ಮಾಡ್ತೀನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ಮೂರು ಗಂಟೆಗೆ. ಸೊ ಈಗ ಏನೇನೆಲ್ಲ ಕೆಲಸ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ಯಾಕೆ ಅಂತಂದರೆ ಸ್ಟಿಚಿಂಗ್ ಆಗಿರ್ಬೋದು, ಸ್ಯಾರಿ ಕುಚ್ಚಾಗಿರ್ಬೋದು, ವರ್ಕ್ ಆಗಿರ್ಬೋದು, ಮತ್ತು ಅದರಲ್ಲಿ ಎಕ್ಸ್ಟ್ರಾ ವರ್ಕು, ಮತ್ತು ಇನ್ನೊಂದು ಕಡೆಯೂ ವರ್ಕ್ ಮಾಡ್ತೀನಿ, ಸ್ಟೋನ್ ಚೈನ್, ಬಾಲ್ ಚೈನ್, ಅದನ್ನು ಎಲ್ಲನೂ ಕೂಡ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ ಒಂದು ವಿಡಿಯೋನ ತೋರಿಸ್ತೀನಿ. ಯಾಕೆ ಅಂತಂದರೆ ನಿಮಗೂ ಕೂಡ ಗೊತ್ತಾಗಬೇಕು ಎಷ್ಟು ರಿಸ್ಕ್ ಇರುತ್ತೆ ಈ ವರ್ಕ್ ಅಂತಲೇ. ಯಾಕೆಂದರೆ ಅಯ್ಯೋ ಮಷಿನ್ ಹಾಕುತ್ತೆ, ಅವರೇನು ಮಷಿನ್ ಹಾಕುತ್ತೆ ಕೊಟ್ಬಿಡ್ತಾರೆ ಹಾಕ್ಬಿಟ್ಟು ಅಂತ ಅಂದ್ಕೊಳ್ತೀರಾ. ಬಟ್ ಆ ಮಷಿನ್ದು ಎಷ್ಟು ವರ್ಕ್ ಮಾಡುತ್ತೋ ಸೊ ನಾವು ಕೂಡ ಅಷ್ಟೇ ವರ್ಕ್ ಮಾಡಿದರೆ ಮಾತ್ರನೇ ಈ ಒಂದು ಬಿಸ್ನೆಸ್ಸಲ್ಲಿ ನಾವು ಕೂಡ ಸಕ್ಸಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸುಮ್ಮನೆ ಅದು ಮಾಡುತ್ತೆ, ನಾವು ಎಕ್ಸ್ಟ್ರಾ ಫಿನಿಶಿಂಗ್ ಕೊಟ್ಬಿಟ್ಟು ಕೊಟ್ಟರೆ ಕಸ್ಟಮರ್ ಯಾರೂ ಸಹ ಒಪ್ಕೊಳ್ಳೋದಿಲ್ಲ, ಅವರು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ಸ್ಟೋನ್ ಚೈನ್ ಆಗಿರ್ಬೋದು, ಬಾಲ್ ಚೈನ್ ಆಗಿರ್ಬೋದು, ಜರಿ ಥ್ರೆಡ್ ಕೂಡ ಇವಾಗ ಮೊದಲು ಜರಿ ಥ್ರೆಡ್ ಯೂಸ್ ಮಾಡ್ತಾ ಇರಲಿಲ್ಲ ಈ ಮಷಿನಲ್ಲಿ. ಸೊ ಇವಾಗ ಜರಿ ಥ್ರೆಡ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಅವರು ನಾವು ಸರ್ವಿಸ್ ಮಾಡಿಸ್ಬೇಕಾದ್ರೆ ಕೇಳಿಬಿಟ್ಟು ನಾವು ಯೂಸ್ ಮಾಡ್ತಾ ಇರೋದು ಯಾವ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ. ಸೊ ನಾವು ಮಷಿನ್ ಎಲ್ಲಿ ತೊಗೊಂಡಿದ್ವೋ ಅಲ್ಲಿ ಕೂಡ ಬ್ರ್ಯಾಂಡ್ ಇದೆ, ಬಟ್ ನಮ್ಗೆ ಅದಷ್ಟು ಸೂಟ್ ಆಗಲಿಲ್ಲ. ಈ ಕಿರಣ್ ಬ್ರ್ಯಾಂಡೇ ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ಕೂಡ ಇದೆ, ಸ್ಮೂತಾಗಿದೆ, ಗಟ್ಟಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಕಿರಣ್ ಬ್ರ್ಯಾಂಡ್ನೇ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈಗ ಒಂದು ಪಿಕಾಕ್ ಡಿಸೈನ್ನ ಹಾಕಬೇಕು. ಆ peacock design one month full running ಇತ್ತು. ತುಂಬ ವೀಕಲ್ಲಿ ಒಂದಿನಕ್ಕೆ ಒಂದಾದರೂ ವರ್ಕ್ ಹಾಕ್ತಿದ್ದೆ ನಾನು ಪಿಕಾಕ್ ಡಿಸೈನು. ಬ್ಯಾಕು ಬೇರೆ ಪ್ಯಾಟ್ರನು, ಸ್ಲೀವ್ಸ್ ಎಲ್ಲಂತೂ ಪಿಕಾಕ್ ಡಿಸೈನು ಹಾಕ್ಸ್ಕೊತಾ ಇದ್ರು. ತುಂಬಾ ಚೆನ್ನಾಗಿದೆ ಪಿಕಾಕ್ ಡಿಸೈನ್, ಅಂದರೆ ಹ್ಯಾಂಡ್ ವರ್ಕ್ ಲುಕ್ ಕೊಡುತ್ತೆ ಆ ಪಿಕಾಕ್ ಡಿಸೈನ್ ಬಂದ್ಬಿಟ್ಟು, ತುಂಬಾ ಚೆನ್ನಾಗಿದೆ ಡಿಸೈನು. ಮತ್ತು ಇದು ಒಂದು ಬ್ಲೌಸು. ಇವಾಗ ಇದು ಇದೇ ಸೀರೆಗೆ ಪಿಕಾಕ್ ಡಿಸೈನ್ ಹಾಕಬೇಕು ನಾನು. ಇದಕ್ಕೆ cement colour sari, pink colour combination ಬಂದಿದೆ, ಮತ್ತು ಪಿಂಕ್ ಕಲರ್ ಬ್ಲೌಸು. ಅವರು ಮೆಜರ್ಮೆಂಟ್ ಕೊಟ್ಟಿರೋ ಡಿಸೈನ್ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ.
ಇದು ಅವರು ಮೆಜರ್ಮೆಂಟ್ ಕೊಟ್ಟಿರೋಂತಹ ಬ್ಲೌಸು. ಇದು ಕೂಡ ಡಿಸೈನ್ ಚೆನ್ನಾಗಿದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸೊ ಈ ಥರ ಇದೆ. ಇದು ತುಂಬಾ ಚೆನ್ನಾಗಿದೆ ಡಿಸೈನು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಡಿಸೈನು. ಈ ಥರ ಬಂದಿದೆ. ಫ್ರಂಟ್ ನೆಕ್ ಲೈನ್ ಕೂಡ ಈ ಥರ ಬಂದಿದೆ. ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನ್ ಏನು ಬಂದಿಲ್ಲ, ಈ ಥರ ಬುಟ್ಟ ಬಂದಿದೆ. ಸೊ ಈ ಥರ ಪ್ಲೈನ್ ಇದ್ದಾಗ ಬಾರ್ಡ್ರ್ ಲೈನ್ ಹಾಕ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಮ್ಯಾನ್ಯಲ್ ಮಷಿನ್ ಆಗಿರೋದ್ರಿಂದ ನಾವೇನೇನು ಡಿಮ್ಯಾಂಡ್ ಮಾಡ್ತೀವೋ ಅದ್ರ ಪ್ರಕಾರ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮ್ಯಾನ್ಯಲ್ ಮಷಿನಲ್ಲಿ ಮಷಿನ್ ವರ್ಕಲ್ಲಿ ಏನು ಡಿಸೈನ್ ನಾವೇನು ಪ್ರೈಸ್ ಫಿಕ್ಸ್ ಮಾಡಿರ್ತೀವೋ ಅಷ್ಟಿರುತ್ತೆ. ನೀವು ಎಕ್ಸ್ಟ್ರಾ ವರ್ಕ್ ಬೇಕು ಅಂದಾಗ ಮಾತ್ರ ಅದು ಎಕ್ಸ್ಟ್ರಾ ಆಗ್ತಾ ಹೋಗುತ್ತೆ ಅಮೌಂಟು. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಫಸ್ಟ್ ಅದಕ್ಕೆ ಥ್ರೆಡ್ ಹುಡುಕ್ಬಿಡ್ಬೇಕು. ಫಸ್ಟ್ ಥ್ರೆಡ್ ಹುಡುಕ್ಬಿಟ್ಟು ನೆಕ್ಸ್ಟ್ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಈಗ ನಾನು ವರ್ಕ್ ಹಾಕೋಕ್ಕೆ ಏನು ತೊಗೊಂಡಿದ್ದೀನಿ ಬ್ಲೌಸು, ಆ ಸೀರೆ ಬಂದ್ಬಿಟ್ಟು ಸಿಮೆಂಟ್ ಕಲರ್ ಸೀರೆ ಬಂದಿದೆ. ಸೆರಗು ಮತ್ತು ಬಾರ್ಡ್ರು ಬ್ಲೌಸ್ ಬಂದುಬಿಟ್ಟು ಸ್ವಲ್ಪ ಲೈಟ್ ಡಾರ್ಕ್ ಪಿಂಕ್ ಶೇಡಲ್ಲಿ ಬಂದಿದೆ. ಸೊ ಬ್ಲೌಸು ಪಿಂಕ್ ಬಂದಿರೋದ್ರಿಂದ ನಾನು ಸಿಮೆಂಟ್ ಕಲರು ಮತ್ತು ಕಾಪರ್ ಕಲರ್ ಥ್ರೆಡ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಕೊನೆಗೂ ಥ್ರೆಡ್ ಕೂಡ ಹುಡುಕಿದ್ದಾಯಿತು. ಸೊ ಎಷ್ಟು ಥ್ರೆಡ್ ಇದೆ ಅಂದರೆ ಒಂದೂವರೆ ಡ್ರಮ್, ಎರಡು ಡ್ರಮ್ ಆಗೋಷ್ಟು ಥ್ರೆಡ್ ಇದೆ. ಬಟ್ ಆದ್ರೂ ಒಂದೊಂದು ಕಲರ್ ಸಿಗಲ್ಲ ನನಗೆ. ಇವಾಗ ಸೇಮ್ ಕಲರ್ ಸಿಕ್ಕಿದೆ ನನಗೆ. ಇವಾಗ ಇದನ್ನು ನೀಟಾಗಿ ಮಾರ್ಕ್ ಮಾಡ್ಕೊತೀನಿ. ಸೊ ಎಲ್ಲರೂ ಸ್ವಲ್ಪ ಮೆಜರ್ಮೆಂಟ್ ಯಾವ ಥರ ತೊಗೊಳ್ತೀರಾ ಅಂತಲೂ ಕೇಳ್ತಾ ಇದ್ದೀರಾ. ಸೊ ನಿಮಗೆ ಕನ್ಫರ್ಮಾಗಿ ಅದನ್ನು ಕೂಡ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಜಸ್ಟ್ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಕೆಳಗಡೆ ಬಾರ್ಡ್ರು ಬಿಟ್ಬಿಟ್ಟು ಒಂದು ಇಂಚ್ ಮೇಲ್ಗಡೆ ತೊಗೊಳ್ತೀನಿ ನಾನು. ಯಾಕೆ ಅಂತಂದರೆ ಕಚ್ಚಾಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರು ಬ್ಲೌಸ್ ಏನು ಮೆಜರ್ಮೆಂಟ್ ಕೊಟ್ಟಿರ್ತಾರೋ ಅದೇ ಬ್ಲೌಸ್ನೇ ನಾನು ಬ್ಲೌಸ್ ಪೀಸ್ ಮೇಲೆ ಹಾಕ್ಕೊಂಡು ನಾನು ಮಾರ್ಕ್ನ ಮಾಡ್ಕೊಳ್ತೀನಿ. ಯಾಕೆಂದರೆ ಪೀಸ್ ಎಲ್ಲಿ ವೇಸ್ಟ್ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಾಗಬೇಕಲ್ವಾ. ಸೊ ಅದಕ್ಕೋಸ್ಕರ ಈಗ ನಾನು ಫ್ರೇಮ್ಗೆ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೇಮ್ಗೆ ಫಿಟ್ ಮಾಡ್ಕೊಳ್ಳೋದಾದ್ರೂ ಅಷ್ಟೇನೆ, ನಾವು ಎಷ್ಟು ನೀಟಾಗಿ ಫಿಟ್ ಮಾಡ್ತೀವೋ ಫಿಟ್ಟಿಂಗಲ್ಲಿ ಏನೂ ಪ್ರಾಬ್ಲಮ್ ಇಲ್ದಿರ ಫಿಟ್ ಮಾಡಿಕೊಂಡ್ರೆ ಮಾತ್ರ ವರ್ಕು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಕೂಡ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬ್ದು. ಅಂದರೆ ಮಷಿನ್ದು ಏನೇನು ಇದೆಯೋ ಅದನ್ನೆಲ್ಲನೂ ಸಹ ಡೆಮೋಯಿಂದ ಹಿಡ್ಬಿಟ್ಟು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಸಬ್ಸ್ಕ್ರೈಬರ್ ಬಂದುಬಿಟ್ಟು ಬಿಗಿನರ್ಸು ತುಂಬ ಜನ ಇದ್ದಾರೆ, ಮಷಿನ್ ತೊಗೊಳ್ಬೇಕು ಅಂದ್ಕೊಂಡಿರೋರು ಸಹ ತುಂಬ ಜನ ಇದ್ದಾರೆ, ಅವ್ರಿಗೂ ಎಲ್ಪ್ ಆಗಲಿ ಅಂತ. ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ ಮಾಡಲಿಕ್ಕೆ, ತುಂಬಾ ವರ್ಕು. ಇವತ್ತು ಒಂದಿನ ಫ್ರೀ ಇದ್ದೀನಿ ಬಿಡು, ನಾಳೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡ್ರು ಆಗಲೇ ಒಂದು ಒಂದು ಆರ್ಡ್ರ್ ಬಂದು.
ಸೊ ಈಗ ಇದ್ರ ಪಾಡಿಗೆ ಇದು ಮಷಿನ್ ರನ್ ಆಗುತ್ತೆ. ಥ್ರೆಡ್ ಮಾತ್ರ ಚೇಂಜ್ ಮಾಡ್ಬೇಕು ಅಷ್ಟೇನೆ. ಇವಾಗ ಸ್ಯಾರಿ ಕುಚ್ಚು ಕಟ್ಟಬೇಕು, ಅದ್ರದ್ದು ದಾರ ಬೇಗ ಬೇಗ ಹಾಕೊಂಡ್ಬಿಟ್ಟು ಸ್ಯಾರಿ ಕುಚ್ಚು ಕಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ಬೇಬಿ ಕುಚ್ಚುನೇ ಜಸ್ಟ್ ಒಂದು ಕ್ರೋಶ ಬೀಡ್ ಹಾಕ್ಬಿಟ್ಟು ಸ್ಯಾರಿ ಕುಚ್ಚು ಕಟ್ಟಬೇಕು ಅಷ್ಟೇನೆ. ಬೀಡನ್ನ ಆಲ್ರೆಡಿ ಹಾಕಿದ್ದೀನಿ.
ಈ ಥರ ಬೀಡನ್ನ ಆಲ್ರೆಡಿ ಹಾಕಿದ್ದೀನಿ ನಾನು. ಜಸ್ಟ್ ಇವಾಗ ಕುಚ್ಚು ಮಾತ್ರ ಕಟ್ಟಬೇಕು ಅಷ್ಟೇ. ಒಂದು ಹಾಫ್ ಆನ್ ಅವರಲ್ಲಿ ನಾನು ಕಟ್ಬಿಡ್ಬೇಕು ಇದನ್ನು ಬೇಗ ಬೇಗ. ಮತ್ತೆ ಬೇರೆ ಕೆಲಸ ಇದೆ, ಇನ್ನು ಬ್ಲೌಸ್ ಕಟ್ಟಿಂಗ್ ಮಾಡಬೇಕು. ಚಿನ್ನಿಮಾ ಮಲ್ಕೊಂಡಿದ್ದಾಳೆ, ಅವಳು ಎದ್ದೇಳೋಷ್ಟರಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡ್ರೆ ಬೆಟರ್, ಇಲ್ಲಾಂದರೆ ಎಳ್ದಾಕ್ಬಿಡ್ತಾಳೆ. ಇದಕ್ಕೆ ಇವಾಗ ಬೇಗ ಬೇಗ ದಾರ ಹಾಕ್ಕೊಂಡು ಕುಚ್ಚು ಕಟ್ಬಿಡ್ಬೇಕು. ನಾನು ಯಾವ ಥರ ದಾರ ಹಾಕ್ಕೊಳ್ತೀನಿ ನಿಮಗೂ ಕೂಡ ತೋರಿಸ್ತೀನಿ. ಈ ಥರದ್ದು ಹಲಗೆನ ಮೇಂಟೈನ್ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಇದು ವುಡ್ ವರ್ಕ್ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಒಂದಿಷ್ಟು ಹಲಗೆನ ನಾನು ಎತ್ತಿಟ್ಕೊಂಡಿದ್ದೆ. ಯಾಕೆ ಅಂತಂದರೆ ಇದು ಕರೆಕ್ಟ್ ಮೆಜರ್ಮೆಂಟ್ ಇದೆ. ಇದರಲ್ಲಿ ನಾನು ಒನ್ ಟ್ವೆಂಟಿ ಎಳೆ ದಾರ ತೊಗೊಳ್ತೀನಿ, ನೂರ ಇಪ್ಪತ್ತೆಳೆ ದಾರ ತೊಗೊಳ್ತೀನಿ. ನೂರ ಇಪ್ಪತ್ತೇಳೆ ಅಂತಂದರೆ ಅದು ಡಬಲ್ ಆಗುತ್ತೆ, ಸ್ಯಾರಿ ಕುಚ್ಚಿಗೆ ಡಬಲ್ ಆಗುತ್ತೆ. ಇದರಲ್ಲಿ ಕರೆಕ್ಟಾಗಿ ನೂರ ಇಪ್ಪತ್ತೇಳೆ ಹಾಕ್ಕೊಂಡ್ರೆ ಒಂದು ಸ್ಯಾರಿಗೆ ಕರೆಕ್ಟ್ ಆಗುತ್ತೆ ಕುಚ್ಚು ಕಟ್ಟಲಿಕ್ಕೆ ಒಂದು ಕಲರು. ಸೊ ನಾನು ಡಬಲ್ ಕಲರ್ ಕಟ್ತೀನಲ್ವಾ, ಎರಡು ಥ್ರೆಡ್ ಎರಡು ಕಲರ್ನ ನಾನು ಒನ್ ಟ್ವೆಂಟಿ ಒನ್ ಟ್ವೆಂಟಿ ಎಳೆ ಮಾಡಿ ಇಟ್ಕೊಂಡ್ರೆ ಒಂದು ಸ್ಯಾರಿಗೆ ಕರೆಕ್ಟ್ ಆಗಿ ಇನ್ನು ಒಂದು ಎರಡು ಕುಚ್ಚಿಗೆ ಆಗೋಷ್ಟು ದಾರ ಮಿಕ್ಕುತ್ತೆ ನನಗೆ. ಸೊ ಅದಕ್ಕೋಸ್ಕರ ಇದನ್ನು ಕರೆಕ್ಟಾಗಿ ಅದೇ ಥರ ಮೇಂಟೈನ್ ಮಾಡಿಕೊಂಡು, ಸ್ವಲ್ಪ ಇದು ಎದ್ಬಿಟ್ಟಿತ್ತು, ಇದು ದಾರ ಪದೇ ಪದೇ ಕಟ್ಟಾಗ್ತಾ ಇತ್ತು ಸಿಗಾಕೊಂಡು. ಸೊ ಇಲ್ಲಿ ನವೀನ್ ಅವರು ಟೇಪ್ ಹಾಕಿ ಕೊಟ್ಟಿದ್ದಾರೆ, ಪ್ಯಾಕಿಂಗ್ ಟೇಪ್ ಬರುತ್ತಲ್ವಾ, ಸೊ ಅದನ್ನು ಟೇಪ್ ಹಾಕಿ ಕೊಟ್ಟಿದ್ದಾರೆ. ನಾನು ಇದರಲ್ಲೇ ದಾರ ತಗೊಳ್ಳೋದು. ಇದರಲ್ಲಿ ಯಾವ ಥರ ತಗೊಳ್ತೀನಿ ಅಂದರೆ, ಈ ಥರ ಒಂದು ದಾರ ತಗೊಳ್ತೀನಿ, ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಕೆಳಗಡೆ ಇಟ್ಕೊಳ್ತೀನಿ ನಾನು. ಕೆಳಗಡೆ ಇಟ್ಕೊಂಡು ಒಂದೆಳೆ ತಗೊಳ್ತೀನಿ ಇಲ್ಲಿ ದಾರನ. ಸೊ ಇದಿರುತ್ತೆ ಅಲ್ವಾ, ಇಲ್ಲಿ ಕರೆಕ್ಟಾಗಿ ನಾನು ಒನ್ ಟ್ವೆಂಟಿ ಎಳೆ ಮಾಡ್ಕೊತೀನಿ ನಾನು. ಇದೇ ಥರನೇ ಒನ್ ಟ್ವೆಂಟಿ ಎಳೆ ನಾವು ತಗೊಂಡಾಗ ಸ್ವಲ್ಪ ದಪ್ಪನೂ ಬರುತ್ತೆ ಕುಚ್ಚು, ಚೆನ್ನಾಗಿ ಕೂಡ ಕಾಣಿಸುತ್ತೆ ಕುಚ್ಚು ಕಟ್ಟಿದಾಗ. ಅದಕ್ಕೋಸ್ಕರ ನಾನು ಈ ಥರ ಅದರಲ್ಲಿ ತೊಗೊಂಡ್ಬಿಡ್ತೀನಿ.
ಸೊ ನಾನು ಕುಚ್ಚು ಕಟ್ಟಲಿಕ್ಕೆ ಇದೇ ಥರನೇ ತೊಗೊಳ್ಳೋದು. ಸೊ ನೀವು ಯಾವ ಥರ ತೊಗೊಳ್ತೀರ ಅದನ್ನು ಕಮೆಂಟ್ ಮಾಡಿ. ಮತ್ತು ನಿಮಗೇನಾದರೂ ಈ ಡಿಸೈನ್ಸ್ ಏನಾದರೂ ಇಷ್ಟ ಆದರೆ ನೀವು ವರ್ಕ್ ಹಾಕ್ಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಕೊರಿಯರು ಮತ್ತು ಪೋಸ್ಟು ಎರಡೂ ಕೂಡ ಅವೈಲೇಬಲ್ ಇರುತ್ತೆ. ನೀವು ಯಾವ್ದು ಯಾವುದ್ರಲ್ಲಾದ್ರೂ ಪೋಸ್ಟ್ ಕೊರಿಯರ್ ಮಾಡ್ಬೋದು. ಆಫರ್ಡಬಲ್ ಪ್ರೈಸಲ್ಲೇ ನೀವು ವರ್ಕ್ನ ಹಾಕಿಸ್ಕೊಳ್ಬೋದು. ತುಂಬಾ ಚೆನ್ನಾಗೇ ಇರುತ್ತೆ. ನೀವು ಹೇಳಿರೋ ಡಿಸೈನ್ನ ನಾವು ಹಾಕಿ ಕೊಡ್ತೀವಿ. ನೀವು ನಮಗೆ ಬ್ಲೌಸ್ ಕಳಿಸ್ಬಿಟ್ಟು ಬೇಕಾದರೂ ಡಿಸೈನ್ ಕೂಡ ಸೆಲೆಕ್ಟ್ ಮಾಡ್ಕೊಬೋದು, ಆ ಥರನೂ ಇದೆ. ನಿಮ್ಮ ಸ್ಯಾರಿ ಪ್ರೈಸ್ ಆಗಿರ್ಬೋದು ಅದೆಷ್ಟಿದೆ, ಬ್ಲೌಸ್ ಪ್ರೈಸ್ ಎಷ್ಟಿದೆ ಅದನ್ನು ಸಹ ನೋಡಿಕೊಂಡು ನೀವು ವರ್ಕ್ನ ಮಾಡಿಸ್ಕೊಳ್ಬೋದು. ಡಿಸೈನ್ ಕೂಡ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ ಯಾವ ಡಿಸೈನ್ ಅಂತ. ಈಗ ಬ್ಯಾಕ್ ಕಲರಲ್ಲಿ ಒಂದು ಕಲರ್ ಕಂಪ್ಲೀಟಾಗಿ ಸೆಕೆಂಡ್ ಕಲರ್ನ ರನ್ ಮಾಡ್ತಾ ಇದ್ದೀನಿ. ಕಾಪರ್ ಶೇಡ್ ಕಲರ್ನ ಕೊಟ್ಟಿದ್ದೀನಿ ಈಗ. ಸೊ ಕಲರ್ ಕಾಂಬಿನೇಷನ್ ಇದ್ದಾಗ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್. ಇದು ಪಿಕಾಕ್ ಡಿಸೈನ್ ಆಗ್ತಾ ಇರೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅಲ್ಲಿ ಮೇಲ್ಗಡೆ ಜಾಯ್ನಿಂಗ್ ಕೂಡ ಮಾಡಬೇಕು ನಾನು, ಅದು ಕೂಡ ಕನ್ಫ್ಯೂಸಲ್ಲಿದ್ದೀರ ಕೆಲವೊಬ್ಬರು, ಅದನ್ನು ಸಹ ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ಎಲ್ಲನೂ ಸಹ ತೋರಿಸ್ತೀನಿ. ನವೀನ್ ಅವರು ಬರೋದು ಒಂಬತ್ತು ಗಂಟೆಗೆ, ಅಂದರೆ ಸೆಕೆಂಡ್ ಶಿಫ್ಟ್ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಅವ್ರ ಮಗಳು ನೋಡ್ರಿ ಎಂಥ ರಾದ್ಧಾಂತ ಮಾಡ್ತಾ ಇದ್ದಾಳೆ.
ಹಾಯ್, welcome back. ಈಗ ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು ಏಳು ಕಾಲಾಗಿದೆ. ಇದೊಂದು ಅರ್ಜೆಂಟಾಗೆ ಬ್ಲೌಸು ಕೊಡಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಕೊಡಬೇಕಿತ್ತು, ಬಟ್ ಆಗಲಿಲ್ಲ. Work stone chain ball chain ಹಾಕೋದು, ಕರೆಂಟ್ ಬೇರೆ ಹೋಗಿತ್ತು. ಕರೆಂಟ್ ಹೋದ್ರೂ ಸಹ ಇವಾಗ ನನಗೆ ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ. ಯು ಪಿ ಎಸ್ನ ಹಾಕ್ಸ್ಕೊಂಡ್ವಿ ನಾವು. ಯು ಪಿ ಎಸ್ನ ಹಾಕ್ಸ್ಕೊಂಡ್ವಿ, ಯಾಕೆ ಅಂತಂದರೆ ಕರೆಂಟ್ ತುಂಬಾ ಹೋಗುತ್ತೆ, ನಮಗೆ ವರ್ಕ್ ಸಾಗದೆ. ಹಾಯ್, welcome back. ಈಗ ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು ಏಳು ಕಾಲಾಗಿದೆ. ಈಗ ಅರ್ಜೆಂಟಾಗಿ ಒಂದು ಬ್ಲೌಸ್ನ ಕೊಡಬೇಕು ನಾನು ಇಲ್ಲೇ ಟೈಲರ್ದು. ಡಿಸೈನ್ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ, ಯಾಕೆಂದರೆ ಇದು ಮತ್ತೆ ಹೋಗ್ಬಿಟ್ರೆ ಅವ್ರ ಫೋಟೋ ಕಳಿಸ್ತೀನಿ ಅಂತ ಹೇಳ್ತಾರೆ. ಬಟ್ ಪಾಪ ಅವ್ರಿಗೂ ಕಮಿಟ್ಮೆಂಟ್ ಇರುತ್ತೆ ಅಲ್ವಾ, ಅವರು ಬ್ಲೌಸ್ ಸ್ಟಿಚ್ ಮಾಡಿ ಕೊಡೋದೇ ಪಾಪ ಇದಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ತೋರಿಸ್ಬಿಟ್ರೆ ನಿಮಗೆ ಚೆನ್ನಾಗಿದೆ ಡಿಸೈನ್, ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಈ ಥರ ಬಂದಿದೆ ವರ್ಕು, ತುಂಬಾ ಚೆನ್ನಾಗಿ ಬಂದಿದೆ ವರ್ಕ್ ಬಂದ್ಬಿಟ್ಟು. ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ ಕೊಟ್ಟಿದ್ದೀನಿ. ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಟ್ಕೊಂಡು ಸೇಮ್ ಡಿಸೈನ್ ಹಾಕಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟ್ ಮತ್ತು ಬ್ಯಾಕ್ ಲೈನ್ ನೋಡ್ಬೋದು, ಎಷ್ಟು ಫಿನಿಶಿಂಗ್ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಇದು ಡಬಲ್ ಕಲರು ಅಥವಾ ಮಲ್ಟಿ ಕಲರ್ ಇದ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಬಟ್ ಇದು ಸಿಂಗಲ್ ಕಲರ್ ಇದೆ, ಅದಕ್ಕೋಸ್ಕರ ಒಂಥರ ಕಾಟನ್ ಒಂಥರ ಕಾಟನ್ ಸಿಲ್ಕ್ ಅಂದರೆ ಸಿಲ್ಕ್ ಕೂಡ ಅಲ್ಲ, ಒಂಥರ ಕಾಟನ್ ಸ್ಯಾರಿ ಥರ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಫ್ರಂಟು ಬ್ಯಾಕು ನಿಮಗೆ ನೆಕ್ ಲೈನ್ ಫ್ರಂಟ್ ತೋರಿಸ್ತೀನಿ, ಹತ್ರದಿಂದನೂ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬಂದಿದೆ. ಸ್ಲೀವ್ಸು ಕೂಡ ಅಷ್ಟೇ, ಫುಲ್ಲು ಬಾರ್ಡರ್ ಲೈನ್ ಬಂದ್ಬಿಟ್ಟು ಫುಲ್ ಬುಟ್ಟ ಬಂದಿದೆ. ತೋರಿಸ್ತೀನಿ ಸ್ಲೀವ್ಸ್ನು ಕೂಡ. ನಿಮಗೆ ಈ ಡಿಸೈನ್ ಬೇಕು ಅಂತಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಸೇಮ್ ಡಿಸೈನ್ ಬೇಕು ಅಂದರೂ ಸಹ ಸೇಮ್ ಪ್ರೈಸಲ್ಲೇ ಸಿಗುತ್ತೆ. ಈ ಡಿಸೈನ್ಗೆ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀವಿ. ಇನ್ ಕೇಸ್ ನೀವೇನಾದರೂ ಫೈವ್ ಫಿಫ್ಟಿ ಈ ಮಷೀನ ಯೂಸ್ ಮಾಡ್ತಾ ಇದ್ದರೆ ಈ ಡಿಸೈನ್ ಸೇಲಿಗೆ ಕೂಡ ಇದೆ. ಈ ಡಿಸೈನ್ನ ಬಂದ್ಬಿಟ್ಟು ನಾವು ಸೆವೆಂಟಿ ಫೈವ್ ರುಪೀಸ್ಗೆ ಸೇಲ್ ಮಾಡ್ತೀವಿ. ಅಂದರೆ ಡಿಸೈನ್ ಫೈಲು ಮಿಷಿನ್ ಯೂಸ್ ಮಾಡ್ತಾ ಇರೋರಿಗೆ ಏನಾದರೂ ಈ ಡಿಸೈನ್ ನಿಮಗೆ ಬೇಕು ಅಂತಂದರೂ ಸಹ ಸಿಗುತ್ತೆ ನಿಮಗೆ. ಸೆವೆಂಟಿ ಫೈವ್ ರುಪೀಸ್ಗೆ ಈ ಡಿಸೈನ್ ಸಿಗುತ್ತೆ. ವರ್ಕ್ ಹಾಕಬೇಕು ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ.
ಸೊ ಮತ್ತು ಸ್ಲೀವ್ಸಿಗೆ ಬಂದ್ಬಿಟ್ಟು ಎರಡು ಸ್ಲೀವ್ಸ್ಗೂ ಕೂಡ ನಾನು ಒಳಗಡೆ ಕ್ಯಾನ್ವಾಸ್ ಕಟ್ ಮಾಡಿಲ್ಲ, ಸ್ಟಿಫ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎರಡು ಸ್ಲೀವ್ಸ್ಗೂ ಕೂಡ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಈ ಥರ ಬಾರ್ಡರ್ ಲೈನ್ ಬೇಡ ಅಂದರೂ ಸಹ ಸೆಂಟ್ರ್ ಬುಟ್ಟ ಸ್ವಲ್ಪ ದೊಡ್ಡದಾಗಿ ಕೂಡ ಹಾಕಿಸ್ಕೊಬೋದು. ಇವ್ರದ್ದು ಸ್ಲೀವ್ಸ್ ಲೆಂತ್ ಬಿಟ್ಟು ಲೆವೆನ್ ಇಂಚ್ ಇದೆ, ಕಚ್ಚಾ ಬಿಟ್ಟು ಕಚ್ಚಾ ಸೇರಿಸಿದ್ರೆ ಟ್ವೆಲ್ ಆಗುತ್ತೆ. ಲೆವೆನ್ ಇಂಚ್ ಸ್ಲೀವ್ಸ್ ಇದೆ. ಸೊ ನಾನಿಲ್ಲಿ ಕರೆಕ್ಟಾಗಿ ಲೆವೆನ್ ಇಂಚಿಗೆ ನಾನು ವರ್ಕ್ ಮಾಡಿದ್ದೀನಿ. ಇವ್ರದ್ದು ಕಚ್ಚಾ ಸೇರಿಸ್ಬಿಟ್ಟು ಆ ಟ್ವೆಲ್ ಇಂಚಸ್ ಸ್ಲೀವ್ಸ್ ಆಗುತ್ತೆ. ಇದನ್ನೀಗ ಕೊಟ್ಟು ಬರಬೇಕು ಟೈಲರ್ಗೆ. ಸ್ಲೀವ್ಸ್ ಕೂಡ ಅಷ್ಟೇನೆ, ಚಿಕ್ಕ ಚಿಕ್ಕ ಬುಟ್ಟ ಕೂಡ ಬಂದಿದೆ, ದೊಡ್ಡ ಬುಟ್ಟ ಕೂಡ ಬಂದಿದೆ. ನಾನು ನಿಮ್ಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನಿಮಗೆ ಸೇಮ್ ಡಿಸೈನ್ ಬೇಕಂದ್ರೂ ಸಿಗುತ್ತೆ. ನಮಗೆ ಬರೀ ಫ್ರಂಟ್ ಬ್ಯಾಕು ಸಾಕು, ಸ್ಲೀವ್ಸ್ ಒಂದು ಬುಟ್ಟ ಬಂದರೆ ಸಾಕು ಅಂದರೂ ಸಹ ನಿಮ್ಮ ಓನ್ ಡಿಸೈನ್ ಅದು, ನಿಮ್ಗೆ ಯಾವ ಥರ ಪ್ಯಾಟ್ರನ್ ಬೇಕೋ ಆ ಥರ ಪ್ಯಾಟ್ರನ್ನಲ್ಲಿ ನೀವು ವರ್ಕ್ನ ಮಾಡಿಸ್ಕೊಳ್ತಾ ಮಾಡಿಸ್ಕೊಳ್ಬೋದು. ಸೊ ಮತ್ತೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಬ್ಯಾಕ್ ನೆಕ್ ಡಿಸೈನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇನ್ ಕೇಸ್ ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವ ಥರ ವರ್ಕ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇದೊಂದು ಡಿಸೈನು, ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬ್ಲೌಸು ವರ್ಕ್ ಹಾಕ್ಸ್ಬೇಕಾದ್ರೆ ಈಸಿ ಆಗುತ್ತೆ, ಹುಡ್ಕೋ ಕಷ್ಟ ಇರಲ್ಲ. ಸೊ ಇದನ್ನು ಇವಾಗ ಬೇಗ ಬೇಗ ಹೋಗಿ ಕೊಟ್ಟು ಬಂದುಬಿಡ್ತೀನಿ. ಮತ್ತು ಇದೊಂದು ಡಿಸೈನ್ ಇದೆ, ಇದು ನನಗೆ ಸ್ಟಿಚ್ ಆದಮೇಲೆ ಬ್ಲೌಸ್ನ ತೋರಿಸ್ತೀನಿ. ಇದನ್ನು ಇವತ್ತು ಸ್ಟಿಚ್ ಮಾಡಬೇಕು. ಇದಕ್ಕೆ ಲೈನಿಂಗ್ ಬಂದುಬಿಟ್ಟು ಸ್ವಲ್ಪ ರೆಡ್ಡಿಶ್ ಬೇಕು ನನಗೆ, ಬಟ್ ಇದು ಪಿಂಕ್ ಕಲರ್ ಇದೆ, ಮ್ಯಾಚ್ ಆಗುತ್ತೆ, ನಡೆಯುತ್ತೆ. ಬಟ್ ನೋಡ್ತೀನಿ ಇಲ್ಲೇ ಏನಾದರೂ ನಮ್ಗೆ ಇಲ್ಲಿ ಏನಂತಂದರೆ ಪ್ರಾಪರಾಗಿ ಏನಾದರೂ ಅರ್ಜೆಂಟಾಗಿ ಒಂದು ರೆಡ್ ಬೇಕು ಅಂದ್ರೂ ಸಿಗಲ್ಲ. ಮತ್ತು ಒಂದು ಫಾಲ್ಸ್ ಆಗಿರ್ಬೋದು, ಒಂದು ಲೈನಿಂಗ್ ಆಗಿರ್ಬೋದು, ಎಲ್ಲ ಲೋ ಕ್ವಾಲಿಟಿ ಸಿಗುತ್ತೆ ನಮಗೆ. ಲೈನಿಂಗ್ಗಳೆಲ್ಲನೂ ಸೇಮ್ ಪ್ರೈಸೇ ಇರುತ್ತೆ, thirty rupees thirty five rupees ಮೀಟರೇ ತೊಗೊಳ್ತಾರೆ ಹೊರತು ಒಂದು ರೂಪಾಯಿನೂ ಸಹ ಕಮ್ಮಿ ತಗೊಳ್ಳಲ್ಲ, ಕ್ವಾಲಿಟಿ ಇರಲ್ಲ. <laughs> ಸೊ ನಮ್ಮ ಕಸ್ಟಮರ್ಗೆ ಅದನ್ನ ಹಾಕಿದ್ರು ಸಹ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ನೋಡ್ತೀನಿ, ಸಿಕ್ಕರೆ ತೊಗೊಂಬರ್ತೀನಿ, ಇಲ್ಲ ಅಂತಂದ್ರೆ ನವೀನ್ ಬರೋವರೆಗೂ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ್ರು ಒಂಬತ್ತು ಗಂಟೆ ಅಷ್ಟರೊಳಗಡೆ ಅಂಗಡಿಗಳೆಲ್ಲ ಕ್ಲೋಸ್ ಆಗಿರುತ್ತೆ. ಮಾರ್ನಿಂಗೇ ನೋಡಬೇಕು, ಅವ್ರು ಹತ್ತು ಗಂಟೆ ಅಷ್ಟರೊಳಗಡೆ ಬೇಕು ಅಂತ ಹೇಳಿದ್ದಾರೆ. ಮಾರ್ನಿಂಗು ನೋಡಬೇಕು ಹೆಂಗಾಗುತ್ತೆ. ಹಂಗೆ ಸಿಕ್ಕಲಿಲ್ಲ ಅಂತಂದರೆ ಇದೇ ಲೈನಿಂಗೆ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಇವತ್ತು ನಾನು ಇದನ್ನು ವರ್ಕ್ ಹಾಕಿರೋ ಬ್ಲೌಸ್ನ ಯಾವ ಥರ ಕಟಿಂಗ್ ಮಾಡೋದು ಅಂತ ಸಹ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆಲ್ಲನೂ ಸಹ ಇದೇ ವಿಡಿಯೋದಲ್ಲಿ ಅಪ್ಡೇಟ್ ಇರುತ್ತೆ. ಇವಾಗ ಒಂದು ಡೆಲಿವರಿ ಕೊಡ್ಬೇಕು ಅರ್ಜೆಂಟಾಗಿ, ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಡಿಸೈನು ಹ್ಯಾಂಡ್ ವರ್ಕು ತೋರಿಸ್ತೀನಿ ಬೇಗ ಬೇಗ ನಿಮಗೆ. ಇಲ್ಲಿ ಇರ್ತೀನಿ, ಬೈಕಲ್ಲಿ ಹೋಗೋಣ, ಅಪ್ಪ ಜೊತೆ ಬೈಕಲ್ಲಿ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ಅವ್ರದ್ದು ಎರಡು ಸ್ಯಾರಿ ಇದೆ. ಸ್ಯಾರಿ ಸಿಗ್ಜಾಗು ಫಾಲು ಸ್ಯಾರಿ ಕುಚ್ಚು ಕಟ್ಟಾಗಿ ಕೊಟ್ಟಿದ್ರು. ಸ್ಯಾರಿ ಸ್ಯಾರಿ ಕುಚ್ಚು ಬಂದ್ಬಿಟ್ಟು ಈ ಥರ ಬೇಬಿ ಕುಚ್ಚನ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದ್ದಾವೆ ಬೇಬಿ ಕುಚ್ಚು ಆದ್ರೂ ಸಹ. ಸ್ವಲ್ಪ ಬೀಡ್ಸ್ನ ಎರಡು ಸ್ಯಾರಿಗೂ ಬೇಬಿ ಕುಚ್ಚೆ, ಬಟ್ ಸ್ವಲ್ಪ ಬೀಡ್ ಎಕ್ಸ್ಚೇಂಜ್ ಮಾಡಿಬಿಟ್ಟು ಹಾಕಿರೋ ಅಂಥದ್ದು.
ಸೊ ಇದಕ್ಕೆ ಬಂದ್ಬಿಟ್ಟು ನಾನು ಈ ಥರ ಬೀಡು, ರೌಂಡ್ ಬೀಡನ್ನ ಹಾಕ್ಬಿಟ್ಟು ನಾನು ಬೇಬಿ ಕುಚ್ಚನ್ನ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಬೇಬಿ ಕುಚ್ಚು ಆದ್ರೂ. ಏನಮ್ಮ? ಹ್ಞೂ ಸೊ ನೋಡ್ಬೋದು, ಈ ಥರ ಇದೆ. ಇದು ಪಿಸ್ತಾ ಗ್ರೀನ್ ಕಲರ್, ಡಾರ್ಕ್ ಪಿಸ್ತಾ ಗ್ರೀನ್ ಕಲರ್ ಚಿನ್ನಿಮಾ, ಡಾರ್ಕ್ ಪಿಸ್ತಾ ಗ್ರೀನ್ ಕಲರ್ ಇದು ಸ್ಯಾರಿ ಇರೋದು. ಸೊ ಅದ್ರ ಕಾಂಬಿನೇಷನ್ ಬ್ಲೌಸ್ ಬಂದ್ಬಿಟ್ಟು ಡಾರ್ಕ್ ಮರೂನ್ ಕಲರ್ ಬ್ಲೌಸ್ ಬಂದಿದೆ. ಅದಕ್ಕೆ ನಾನು ಅವರು ಹ್ಯಾ ಫಸ್ಟು ಮಷಿನ್ ವರ್ಕ್ ಹೇಳಿದರು. ಅವ್ರು ಯಾವುದು ಕೂಡ ಅವ್ರು ಯಾವುದು ಕೂಡ ಮಷಿನ್ ವರ್ಕ್ನ ಮಾಡಿಸಿಲ್ಲ. ಸೊ ಆದ್ರೂ ಒಂದು ಟ್ರೈ ಮಾಡೋಣ ಅಂತ ಒಪ್ಸಿದ್ದೆ. ಬಟ್ ಆದ್ರೂ ಫೋನ್ ಮಾಡಿ ಅವರು ಮಷಿನ್ ವರ್ಕ್ ಬೇಡ, ಹ್ಯಾಂಡ್ ವರ್ಕೇ ಹಾಕಿ ಅಂತ ಹೇಳಿದ್ರು. ಹ್ಯಾಂಡ್ ವರ್ಕು ಈ ಥರ ಈ ಈ ಥರ ಹಾಕಿದ್ದೀನಿ ಅವರಿಗೆ. ಸಿಂಪಲಾಗೆ ಇದೇ ಥರ ಬೇಕಿತ್ತು ಅವ್ರಿಗೆ, ಅದಕ್ಕೆ ಸೊ ಇದೇ ಥರನೇ ಹಾಕಿದ್ದೀನಿ. ಫುಲ್ ಕಾಣ್ತಾ ಇದೆ ನಿಮಗೆ. ಸ್ಲೀವ್ಸಲ್ಲಿ ಎರಡು ಬಾರ್ಡ್ರ್ ಬರುತ್ತೆ ಮತ್ತು ಬುಟ್ಟ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಎರಡೂ ಸ್ಲೀವ್ಸಲ್ಲೂ ಕೂಡ ಸೇಮ್ ಇದೆ. ಸೊ ಈ ಥರ ಬಂದಿದೆ. ಇದನ್ನು ಇವಾಗ ಬೇಗ ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ, ಹೋಗಿ ಕೊಟ್ಟು ಬರಬೇಕು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ, ಟೇಕ್ ಕೇರ್. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಂಗೆ ಯಾರ್ಯಾರು ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರಲ್ಲ ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ.